ಹೊಸ ವರ್ಷದ ಸಂಭ್ರಮಾಚರಣೆಗೆ shivamogga ಸಜ್ಜಾಗಿದೆ. SP Mithun kumar ಅವರು ಈಗಾಗಲೇ ಬಾರ್ ಮಾಲೀಕರ ಜೊತೆ ಮೀಟಿಂಗ್ ನಡೆಸಿ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ರೆಸ್ಟೋರೆಂಟ್ಗಳಲ್ಲಿ ಹೊಸ ವರ್ಷಾಚರಣೆ ಮಾಡುವ ಮುನ್ನ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಬೇಕು. ಬಾರ್ಗಳಿಗೆ ಈಗಾಗಲೇ ನಿಗದಿ ಮಾಡಿರುವ ಸಮಯದಲ್ಲೇ ಬಾರ್ಗಳು ಬಾಗಿಲು ಹಾಕಬೇಕು. ವರ್ಷಾಚರಣೆ ರಾತ್ರಿ 1 ಗಂಟೆಯೊಳಗೆ ಮುಕ್ತಾಯವಾಗಬೇಕು. ಸಾರ್ವಜನಿಕ ಪ್ರದೇಶದಲ್ಲಿ ಅಹಿತಕರ ಘಟನೆ ನಡೆದರೆ ಮುಲಾಜಿಲ್ಲದೆ ಸಂಬಂಧಪಟ್ಟವರ ವಿರುದ್ಧ ಕಠಿಣ ಕ್ರಮ ಜರುಗಿಸ್ತೇವೆ ಅಂತ SP Mithun kumar ಎಚ್ಚರಿಕೆ ಕೊಟ್ಟಿದ್ದಾರೆ. ರಾತ್ರಿ 1 ಗಂಟೆ ನಂತರ ರ್ಯಾಶ್ ಡ್ರೈವಿಂಗ್ ಮಾಡೋದು, ಮದ್ಯಪಾನ ಮಾಡೋದು ಕಂಡುಬಂದರೆ ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ದಾರೆ. ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. shivamogga ದ DAR ಸಭಾಂಗಣದಲ್ಲಿ ಈ ಸಭೆ ನಡೆದಿದ್ದು, ಸ್ಥಳಾವಕಾಶಕ್ಕೆ ಅನುಗುಣವಾಗಿ ಜನರನ್ನು ಸೇರಿಸಬೇಕು ಅಂತ SP ಅವರು ಸೂಚನೆ ಕೊಟ್ಟಿದ್ದಾರೆ. ಲಾಡ್ಜ್ ಮತ್ತು ರೆಸ್ಟೋರೆಂಟ್ಗೆ ಬರುವ ವಾಹನಗಳಿಗೆ ಸುವ್ಯವಸ್ಥಿತವಾಗಿ ವಾಹನ ನಿಲುಗಡೆಗೆ ಸ್ಥಳಾವಕಾಶ ಕಲ್ಪಿಸಬೇಕು. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರ ಯಾವುದಾದರೂ ಒಂದು ಗುರುತಿನ ಚೀಟಿ ಪಡೆದುಕೊಳ್ಬೇಕು ಅಂತಲೂ ಸಹ SP ಅವರು ಹೇಳಿದ್ದಾರೆ. 200ಕ್ಕಿಂತ ಹೆಚ್ಚಿನ ಜನರು ಪಾಲ್ಗೊಳ್ಳುವ ಪ್ರದೇಶದಲ್ಲಿ ಕಡ್ಡಾಯವಾಗಿ CC ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆ ಹೆಚ್ಚಿನ ಗಮನ ಹರಿಸಬೇಕು. ಧ್ವನಿವರ್ಧಕ ಪಟಾಕಿಗಳಿಂದ ಸಾರ್ವಜನಿಕರಿಗೆ ಕಿರಿಕಿರಿ ಆಗದಂತೆ ನೋಡಿಕೊಳ್ಬೇಕು. ಈಜುಕೊಳದಲ್ಲಿ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಿದರೆ ಈಜು ತಜ್ಞರನ್ನು ನೇಮಿಸಬೇಕು ಅಂತ SP ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಹೊಸ ವರ್ಷ ಆಚರಣೆ ಮಾಡೋರು ನಿಯಮ ಪಾಲನೆ ಮಾಡಿದರೆ ಓಕೆ, ಇಲ್ಲ ಅಂತಂದರೆ ಈ ಬಾರಿ ಕೇಸ್ ಬಿಡೋದು ಗ್ಯಾರಂಟಿ.
ಮಾಡ್ಕೊಂಡಿರ್ತೀವಿ. ಹೊಸ ವರ್ಷಾಚರಣೆ ಹೇಗೆ ಮಾಡಬೇಕು, ಗೆಸ್ಟ್ ಲಿಸ್ಟ್ ಎಲ್ಲ ಫೈನಲೈಸ್ ಮಾಡ್ಕೊಂಡಿರ್ತೀರಿ, ಬುಕಿಂಗ್ಸ್ ಕೂಡ ಆಗ್ತಾ ಇರುತ್ತೆ, ಅದಕ್ಕೆ ಅರೇಂಜ್ಮೆಂಟ್ಸ್ ಕೂಡ ಮಾಡ್ಕೊಳ್ತಾ ಇರ್ತೀರಿ. ಇನ್ನು 4-5 ದಿನ ಬಾಕಿ ಇರೋದ್ರಿಂದ ಮುಂಚಿತವಾಗಿ ತಮಗೆ ತಿಳಿಸ್ತಾ ಇದ್ದೀನಿ. ಪೊಲೀಸ್ ಇಲಾಖೆಯಿಂದ ಕೆಲವು ಕಂಡೀಷನ್ಸ್ ಇರುತ್ತೆ. ಸೊ ಆ ಕಂಡೀಷನ್ಸ್ ಕೂಡ ನೀವು ಪಾಲನೆ ಮಾಡಬೇಕಾಗುತ್ತೆ. ಈ ಕಂಡೀಷನ್ಸ್ ಯಾಕೆ ಹಾಕ್ತಾ ಇದೀವಿ ಅಂತಂದ್ರೆ ಸಾರ್ವಜನಿಕರ ಅನುಕೂಲಕ್ಕೋಸ್ಕರ ಮತ್ತೆ ನಿಮಗೂ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈ ಎಲ್ಲ ಕಂಡೀಷನ್ಸ್ನ ಹಾಕ್ತಾ ಇದ್ದೀವಿ. ಮೊದಲನೇದಾಗಿ, ಎಲ್ಲೆಲ್ಲಿ ಹೊಸ ವರ್ಷಾಚರಣೆ ನೀವು ಆಯೋಜನೆ ಮಾಡ್ತಿದ್ದೀರಿ, ಕಡ್ಡಾಯವಾಗಿ ಸ್ಟೇಷನ್ಗೆ ಮಾಹಿತಿ ತಿಳಿಸಬೇಕು. ಸ್ಟೇಷನ್ ಇಂದ permission just an intimation. The station house officer ಯಾರಿರ್ತಾರೆ, local PSI ಅಥವಾ ಲೋಕಲ್ ಇನ್ಸ್ಪೆಕ್ಟರ್, ಅಲ್ಲಿ ಎಷ್ಟು ಜನ ಸೇರ್ತಾರೆ ಅಪ್ರಾಕ್ಸಿಮೇಟ್ಲಿ, ಎಕ್ಸಾಕ್ಟ್ ನಂಬರ್ಸ್ ಕೊಡಿ ಅಂತಂದು ನಾವು ಕೇಳ್ತಾ ಇಲ್ಲ. ನೀವು ಏನೇನು ತಯಾರಿ ಮಾಡ್ಕೊಂಡಿದ್ದೀರಿ, ಪ್ರಿಕಾಷನರಿ ಮೆಷರ್ಸ್ ಏನೇನು ತಗೊಂಡಿದ್ದೀರಿ ಅನ್ನೋ ರೀತಿ ಒಂದು some sort of no objection certificate ಕಡ್ಡಾಯವಾಗಿ ತಗೊಳ್ಳೇಬೇಕು. ವಿತೌಟ್ ಪೊಲೀಸ್ ಇಂಟಿಮೇಷನ್ ಯಾವುದೇ ರೀತಿ ಕಾರ್ಯಕ್ರಮಗಳು ಕೂಡ ನೀವು ಆಯೋಜನೆ ಮಾಡೋ ಹಾಗಿಲ್ಲ. ಎರಡನೇದು, ನಿಮ್ಮ ಪ್ರಿಮೈಸಸ್ ನ ಕೆಪಾಸಿಟಿ ಎಷ್ಟಿರುತ್ತೆ. ಫಾರ್ ಎಕ್ಸಾಂಪಲ್ 100 ಕೆಪಾಸಿಟಿ ಇದೆ, I can stretch up to 120, 150 ವರೆಗೂ ನಾನು ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೋದು ಅಂತಂದ್ರೆ ಅಷ್ಟನ್ನು ಮಾತ್ರ ಮಾಡ್ಕೊಳ್ಬೇಕು. ಕೆಲವೊಂದು ಬಾರಿ ಏನಾಗುತ್ತೆ, 100 ಕೆಪಾಸಿಟಿ ಇರುತ್ತೆ, ನೀವು 500 ಜನಕ್ಕೆ ಇನ್ವೈಟ್ ಮಾಡ್ತೀರಿ, ಬುಕಿಂಗ್ಸ್ ಬರ್ತಾ ಇದೆ, ಜಾಸ್ತಿ ಡಿಮ್ಯಾಂಡ್ ಇದೆ ಅಂತ ಹೇಳಿ. ಅದು ಆಗೋ ಹಾಗಿಲ್ಲ. ನಿಮ್ಮ ಕೆಪಾಸಿಟಿ ಎಷ್ಟಿದೆ ಅದನ್ನ ಮುಂಚಿತವಾಗ್ಲೇ ಕ್ಲೀನಾಗಿ ಪ್ಲಾನ್ ಔಟ್ ಮಾಡಿಕೊಂಡು 10-20% ಹಿಂದೆ ಮುಂದೆ we can understand, but 100% 200% ಹಿಂದೆ ಮುಂದೆ not acceptable. ಮೂರನೇದು, ನಿಮ್ಮಲ್ಲಿ ಏನಾದರೂ ಲಿಕ್ಕರ್ನ ಸರ್ವ್ ಮಾಡ್ತೀರಿ, ನಿಮಗೆ ಪರ್ಮಿಷನ್ ಇದೆ ಅಂತಂದ್ರೆ it should be as per the guidelines of excise department. ಅದನ್ನ ಬಿಟ್ಟು ಯಾವುದೇ ರೀತಿ ಎಕ್ಸೆಸ್ ಮಾಡೋ ಹಾಗಿಲ್ಲ. ಏನಕ್ಕಂದ್ರೆ ನಾವು ಸಾಕಷ್ಟು ನ್ಯೂಸೆನ್ಸ್ ಮಾಡೋ ಇನ್ಸ್ಟೆನ್ಸಸ್ನ ನೋಡಿದಾಗ because of liquor ಇಂದಾನೆ ಆಗುತ್ತೆ. ಎಬೋ 18 ಇಯರ್ಸ್ ಅವರಿಗೆ ಮಾತ್ರ ಸರ್ವ್ ಮಾಡಬೇಕು. ವಿತ್ ಎಕ್ಸೈಸ್ನವರು ಏನೇನು ಕಂಡೀಷನ್ಸ್ ಹಾಕ್ತಾರೆ with proper permissions and guidelines ಅದನ್ನಷ್ಟೇನೆ ಪಾಲನೆ ಮಾಡಬೇಕಾಗ್ತದೆ. ಎರಡನೇದು, 12 ಗಂಟೆಗೆ ನೀವು ಸೆಲೆಬ್ರೇಷನ್ಸ್ ಮಾಡ್ತೀರಿ, 1 o'clock ಅಷ್ಟೊತ್ತಿಗೆ all the outdoor program should be closed. Outdoor ಅಲ್ಲಿ ಯಾರೋ ಬರ್ತಾರೆ, ಪಬ್ಲಿಕ್ ಅವರು ನ್ಯೂಸೆನ್ಸ್ ಮಾಡ್ತಾರೆ, not acceptable. ಇದು ಸಾರ್ವಜನಿಕರಿಗೂ ಕೂಡ ನಾವು ಈ ಮೆಸೇಜ್ ಅನ್ನ ಕೊಡ್ತೇವೆ ನಮ್ಮ ಇಲಾಖೆಯಿಂದ. 1 ಗಂಟೆವರೆಗೂ ಡೀಸೆಂಟ್ ಸೆಲೆಬ್ರೇಷನ್ಸ್, ಹೊರಗಡೆ ಬರೋದು ಅಥವಾ ಏನೋ ವರ್ಷಾಚರಣೆ ಮಾಡೋದು, welcoming the new year, it is acceptable. But 1 ಗಂಟೆ ನಂತರ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡೋದು ಅಥವಾ ವೀಲಿಂಗ್ ಮಾಡ್ಕೊಂಡು ಹೋಗೋದು, ಸೈಲೆನ್ಸರ್ ಇಲ್ಲದೆ ಡ್ರೈವಿಂಗ್ ಮಾಡೋದು, ಇದ್ಯಾವುದನ್ನು not acceptable. Even within 1 o'clock also ಈ ರೀತಿ ಇಲ್ಲಿಗಲ್ ಥಿಂಗ್ಸ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಡೀಸೆಂಟ್ ಆಗಿ ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ ಅಂತಂದ್ರೆ ಅದಕ್ಕೆ ಅವಕಾಶ ಇದೆ. 1 ಗಂಟೆ ನಂತರ ಡ್ರಂಕ್ ಅಂಡ್ ಡ್ರೈವಿಂಗ್ನ ಎನ್ಫೋರ್ಸ್ ಮಾಡ್ತೀವಿ. ಸೊ 1 ಗಂಟೆ ನಂತರ nobody should be on the public roads. ಇದನ್ನ ಕಡ್ಡಾಯವಾಗಿ ಎಲ್ಲರೂ ಕೂಡ ಪಾಲನೆ ಮಾಡಬೇಕು. ನಾನು ಲಾಸ್ಟ್ ಟೈಮು ಈ ಒಂದು ವಿಚಾರ ತಮಗೆ ಹೇಳಿದ್ದೆ. ಇನ್ ಕೇಸ್ ಏನಾದರೂ ನೀವು ಪಾರ್ಟಿ ಆರ್ಗನೈಸ್ ಮಾಡ್ತಿರ್ತೀರಿ, if the people are drunk, ಅವರು ಇಂಟಾಕ್ಸಿಕೇಟೆಡ್ ಆಗಿದ್ದಾರೆ ಅಂತಂದ್ರೆ do not let them drive the vehicles. ನಿಮ್ಮ ಪ್ರಿಮೈಸಸ್ನಲ್ಲಿ ಅವ್ರಿಗೆ ಉಳ್ಕೊಳ್ತಕ್ಕಂಥ ಅವಕಾಶ ಮಾಡಿಕೊಡಿ. ಇನ್ ಕೇಸ್ ನಿಮ್ಮಲ್ಲಿ ಜಾಗ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಯಾರಾದರೂ ಡ್ರೈವರ್ದು ಅರೇಂಜ್ಮೆಂಟ್ಸ್ ಆದರೂ ನೀವು ಮಾಡಬೇಕಾಗುತ್ತೆ. Some taxi kind of a driver, ಒಂದು ಟ್ಯಾಕ್ಸಿ ಅರೇಂಜ್ಮೆಂಟ್ಸು, ಅಥವಾ ನಿಮ್ಮಿಂದನೇ ಓನ್ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ಸು, ಅಥವಾ ಪ್ರೈವೇಟ್ ಡ್ರೈವರ್ಸು, ಇದನ್ನು ಕಡ್ಡಾಯವಾಗಿ ನೀವು ಮಾಡಲೇಬೇಕಾಗುತ್ತೆ. ಏನಕ್ಕಂದ್ರೆ ಎಸ್ಪೆಷಲಿ ಕ್ರಿಸ್ಮಸ್ ಇಂದ ನ್ಯೂ ಇಯರ್ ಟೈಮಲ್ಲಿ 5-6 ದಿನ ಏನಿರುತ್ತೆ, ಈ ಟೈಮಲ್ಲಿ ಆಕ್ಸಿಡೆಂಟ್ಸ್ ಜಾಸ್ತಿ ನಾವು ನೋಡ್ತೀವಿ. ಆಕ್ಸಿಡೆಂಟ್ಸ್ ಯಾಕೆ ಜಾಸ್ತಿ ಆಗುತ್ತೆ ಅಂತಂದ್ರೆ it is because of drunk and driving. ಇದು ಆಗಬಾರ್ದು. Especially late night parties, events ಎಲ್ಲ ನೀವು ಆಯೋಜನೆ ಮಾಡೋದ್ರಿಂದ ಅದನ್ನ ಕಡ್ಡಾಯವಾಗಿ ಎನ್ಶೂರ್ ಮಾಡಬೇಕಾಗುತ್ತೆ. ಹೋಟೆಲ್ ಅವರು ಕೂಡ ಏನು ಅರೇಂಜ್ಮೆಂಟ್ಸ್ ಮಾಡಿದ್ದೀರಿ, ಏನು ಎತ್ತ ಅಂತಂದು ನೀವು ನಿಮ್ಮ ಗಮನದಲ್ಲಿ ಇರಬೇಕಾಗುತ್ತೆ. ಇಲ್ಲ ಸರ್ ಅವರೇನೋ ಇದು ಮಾಡ್ಕೊಂಡ್ರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳೋ ಹಾಗಿಲ್ಲ. It is your responsibility to guide the guest who are coming to your premises. ಅರ್ಥ ಆಯ್ತಲ್ಲ? ಇದರ ಜೊತೆಗೆ ಕಡ್ಡಾಯವಾಗಿ ನಿಮಗೆ ಕ್ರೌಡ್ ಬಹಳಷ್ಟು ಜನ ಸೇರಿ ಜನ ಬರ್ತಾರೆ ಅಥವಾ ಇಂಡೋರ್ ಅಲ್ಲಿ ಏನೋ ಮಾಡ್ಕೋತೀವಿ, that is acceptable. But ನೀವು ಔಟ್ಡೋರ್ ಪ್ರೋಗ್ರಾಮ್ ಮಾಡ್ತಿದ್ದೀರಿ, ನಮಗೆ 30
ರಾಜ್ಯದ